ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಾಗಿಂದ ಹಲವಾರು ಘಟನೆಗಳು ತುಂಬ ನಡೀತಾನೆ ಇದೆ. ಅದೇ ಕ್ಷೇತ್ರದಿಂದ, ಅದೇ ವಾರ್ಡಿಂದ ನಾನು ಬರ್ತಾ ಇದ್ದೀನಿ. ನನ್ನ ಮನೆ ಒಂದು 4 ಬೀದಿ ಬಿಟ್ಟು ಆ ಒಂದು ಘಟನೆ ನಡೆದಿರೋದು. ಪ್ಲಸ್ಸು ಪಕ್ಕದ ಕ್ಷೇತ್ರದಲ್ಲಿ ಕೋಗಿಲ ಕ್ರಾಸ್ ಇರೋದು. ಅಲ್ಲಿರೋರೆಲ್ಲನೂ ಈಗ ಎಲ್ಲ ಪಾರ್ಟಿ ಲೀಡರ್ಗಳು ಹೆಂಗಾಗ್ಬಿಟ್ಟಿದ್ದಾರೆ ಅಂದರೆ, ಹಿಂದೂಗಳಾದರೆ BJP vote, Congress ಆದರೆ ಮುಸ್ಲಿಂ ಓಟು. ಅಲ್ಲಿರೋರೆಲ್ಲ ಹಿಂದೂಗಳು. ಯಾಕೆ ಮುಸ್ಲಿಂ ಇಲ್ಲ ಅಂತ ಏನಾದರೂ ನೆಲೆ ಮಾಡಿಕೊಟ್ಟಿಲ್ವಾ ನೀವು KJ George ಅವರೇ? ಅದ್ರ ಬಗ್ಗೆ ನಿಲುವೇನಂತ? ಈಗ ಕೇರಳದಲ್ಲಿ ಆ ಥರ ಘಟನೆಗಳೆಲ್ಲ ನಡೀತಾ ಇದೆ. ಎಲ್ಲ ಜಾಗದಲ್ಲಿ ಇವರ ಅನುದಾನ ಎಲ್ಲ ಬಿಡುಗಡೆ
ಅಲ್ಲ, ಒಂದೇ ನಿಮಿಷ.
ಸ್ವಾಮಿಗಳೇ,
ಮಾಡಬೇಕಾದ್ರೆ
ಅಲ್ಲ, ಒಂದೇ ನಿಮಿಷ.
ನೀವು ಹೇಳಿದ್ದಕ್ಕೆ
ನಮ್ಮ ರಾಜ್ಯದ ಜನ ನಾವು ಕಟ್ಟಿರೋ ಟ್ಯಾಕ್ಸಲ್ಲಿ ನಮ್ಗೆ ಯಾಕೆ ಕೊಡ್ತಾ ಇಲ್ಲ?
ಆಯ್ತು, ಪ್ರಶ್ನೆ ಬಂತು.
ಸ್ವಾಮಿಗಳೇ, ನೀವು ಹೇಳಿದ್ದಕ್ಕೆ ಪೂರಕವಾಗಿ ನಾನು ಹೇಳ್ತಾ ಇರೋದು, ಸರ್ಕಾರ ಡಿಸ್ಕ್ರಿಮಿನೇಟ್ ಮಾಡಬಾರ್ದು, ತಾರತಮ್ಯ ಮಾಡಬಾರ್ದು.
ಎಸ್.
ಆ ತಾರತಮ್ಯ ಮಾಡಿದ್ದಕ್ಕೋಸ್ಕರ ಈ ಪ್ರಶ್ನೆ ಬಂದಿರತಕ್ಕಂಥದ್ದು. ಮತ್ತು ಎರಡನೇದು, ನಿನ್ನೆ ವಿಪಕ್ಷದ ನಾಯಕರು ಒಂದು ಗೂಗಲ್ ಮ್ಯಾಪನ್ನು ರಿಲೀಸ್ ಮಾಡಿದ್ರು. 2023ರಲ್ಲಿ ಅಲ್ಲಿ ಖಾಲಿ.
ಅಲ್ಲ, ಆ ಗೂಗಲ್ ಮ್ಯಾಪು GBAದವ್ರು ಕೊಟ್ಟಿರೋದು ಸರ್.
ಹೌದು, ಅಂದರೆ 2023ರಲ್ಲಿ ಯಾರೂ ಇಲ್ಲ, ಈಗ ಒಂದು ಅಕ್ರಮವಾಗಿ ಕಟ್ಕೊಂಡಿದ್ದಾರೆ.
GBA ಹತ್ರನೇ ಇದೆ ಆ ಗೂಗಲ್ ಮ್ಯಾಪು ಅಂತ.
ನೀವು ಈ ರೀತಿ ಮಾಡಿದ್ರಿಂದ ನಾಳೆ ಇದ್ರ ಸಂಖ್ಯೆ ಲಕ್ಷಾಂತರ ಸಂಖ್ಯೆ ಆಗ್ಬೋದು. ಆಗ ನಿಮಗೆ ಎರಡು ರೀತಿ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಒಂದು, ಅಕ್ರಮವನ್ನು ನೋಡಿರೂ ನೋಡದಂತೆ ಸುಮ್ಮನಿರೋದು, ಇಲ್ಲ ಕಿತ್ತಾಕಿದರೆ ವಿವಾದ ಆಗುತ್ತೆ ಅಂಥೇಳಿ ಅವರಿಗೆ ದುಡ್ಡು ಕೊಡೋದು. ಇದು ಆಗಬಾರ್ದು. ಈ ಇಲ್ಲಿ ಒಂದು ಕಾನೂನು ಇದೆಯಾ ಇಲ್ವೋ? ಆ ಕಾನೂನಿಗೆ ಅಡಿಯಾಗಿರಬೇಕು, ಅಡಿಯಾಳಾಗಿರ್ಬೇಕು ನಾವು. ಈ ನೆಲದ ಕಾನೂನು ಮುಖ್ಯನೋ ಅಥವಾ ನಮ್ಮ ರಾಜಕೀಯ ಲಾಭ ನಷ್ಟ ಮುಖ್ಯನೋ? ನಮ್ಮ ಪ್ರಶ್ನೆ ಇರೋದು, ನಿಮ್ಮ ರಾಜಕೀಯ ಲಾಭ ನಷ್ಟದ ಲೆಕ್ಕಾಚಾರಕ್ಕೆ ಕರ್ನಾಟಕದ ಹಿತಾಸಕ್ತಿನ ಬಲಿ ಕೊಡಬೇಡಿ, ಇಲ್ಲಿಯ ಕಾನೂನು ವ್ಯವಸ್ಥೆ ಸುವ್ಯವಸ್ಥೆಯನ್ನು ಹಾಳು ಮಾಡಬೇಡಿ. ಇಲ್ಲಿ ಎಲ್ರಿಗೂ ಯಾರು ಬಂದು ಬೇಕಾದ್ರೂ ಬಂದು ಹೋಗ್ಬೋದು, ಆದರೆ ಯಾರು ಬಂದರೂ ಮನೆ ಕಟ್ಕೊಡ್ತೀವಿ ಅನ್ನುವಂಥ ಉದಾರತೆ ಇಲ್ಲ. ನಮ್ಮ ಮನೆ ಮಕ್ಕಳಿಗೆ ಇಲ್ಲಿ ಜಾಗ ಇಲ್ಲ, ಇಲ್ಲಿ ಹುಟ್ಟಿ ಬೆಳೆದವರಿಗೇ ಇನ್ನೂ ನಾವು ಸೂರು ಕೊಡೋಕ್ಕಾಗಿಲ್ಲ. ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ ಮಾಡಬೇಡಿ. ಇದು ಈ ಡಿಸ್ಕ್ರಿಮಿನೇಟ್ ಮಾಡುವಂಥ ಪ್ರವೃತ್ತಿಯ ವಿರುದ್ಧ ನಾವು ಧ್ವನಿ ಎತ್ತಾ ಇದ್ದೀವಿ ಬಿಟ್ಟರೆ, ಮಾನವೀಯ ನೆರವು ಕೊಡಲೇಬೇಕು, ಎಲ್ಲ ಕಾಲಕ್ಕೂ ಕೊಟ್ಟಿದ್ದೀವಿ, ಕೊಡಲೇಬೇಕು ಅದು. ಮತ್ತು ನಮಗೆ ಅಪಕಾರ ಮಾಡಿದವರಿಗೂ ಭಾರತ ಸರ್ಕಾರ ಸಹಾಯ ಮಾಡಿದೆ. ನಮಗೆ ಟರ್ಕಿ ಅವರು ಭೂಕಂಪದಲ್ಲಿ ಸಾಯ್ತಾ ಇದ್ದಾಗ ನೆರವು ಕೊಟ್ಟಿದ್ದು ನಾವು, ಪಾಕಿಸ್ತಾನಕ್ಕೂ ನೆರವು ಕೊಟ್ವಿ.
ಪಾಕಿಸ್ತಾನಕ್ಕೆ ಕೊಟ್ಟಿಲ್ವಾ?
ಕೆಲವೊಮ್ಮೆ ನಮ್ಮ ಮಾನವೀಯ ಗುಣವನ್ನು ನಮ್ಮ ಉದಾತ್ತ ಸಂಸ್ಕೃತಿ ಹಿನ್ನೆಲೆಯಲ್ಲಿ ನಾವು ಮಾಡ್ತೀವಿ. ಕೆಲವು ಉಪಕಾರ ತಿಂದು ಅಪಕಾರ ಮಾಡ್ತವೆ.
ಎಸ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.